Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಯೋಗ ಶಿಕ್ಷಕರು ಹಾಗೂ ಚಿಕಿತ್ಸಕರಾದ ನಂದಕಿಶೋರ್ ಕೆ.
ಎಲ್ಲರಿಗೂ ನಮಸ್ಕಾರ. ಇಂದು ಆರೋಗ್ಯವಾಗಿರೋದಕ್ಕೆ ಯೋಗದಲ್ಲಿ ಆಹಾರ ಪದ್ಧತಿಗಳು ಯಾವ ಥರ ನಮಗೆ ಸೂಚಿಸಲಾಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದಿನ. ಎಲ್ಲರೂ ಯೋಗ ಅಂತಂದರೆ ಬರೀ ಆಸನ ಮಾಡೋದು ಅಂತ ಒಂದು ಮಿಸ್ಕನ್ಸೆಪ್ಷನ್ನಲ್ಲಿ ಇರ್ತಾರೆ. ಯೋಗ ಒಂದು ಜೀವನ ಶೈಲಿಯನ್ನು ನಮಗೆ ಹೇಳಿಕೊಡುತ್ತದೆ. ಯೋಗ ಅಂದರೆ ಯುಜ್, ಯೂನಿಯನ್, ಯೂನಿಯನ್ ಆಫ್ ಜೀವಾತ್ಮ ಅಂಡ್ ಪರಮಾತ್ಮ. ಅಷ್ಟಾಂಗ ಯೋಗ ಅನ್ನೋದು ಮುಖ್ಯವಾದಂಥ ಪಾತ್ರ ಆಗುತ್ತದೆ. ಮೊದಲನೇದಾಗಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇಲ್ಲಿ ಯಮದಲ್ಲಿ ಮೊದಲನೇದಾಗಿ ಹೇಳೋದು ಅಹಿಂಸಾ. ಇಲ್ಲಿ ನಾವು ತಗೊಳ್ಳುವಂಥ ಆಹಾರದಲ್ಲಿನೂ ಅಳವಡಿಸ್ಕೊಂಡಾಗ ನಮಗೆ ಬರುವಂಥ ಶಕ್ತಿನೂ ಹೆಚ್ಚಾಗೋದಕ್ಕೆ ಉಪಯೋಗ ಆಗುತ್ತದೆ ಅನ್ನೋದನ್ನು ನಮಗೆ ತಿಳ್ಕೊಡುತ್ತದೆ. ನಾವು ಯೋಗಿಕ್ ಡೈಟ್ ಅಂತ ಮಾತಾಡಿದಾಗ ಮೂರು ಥರದ್ದು ನಾವು ಮಾತಾಡಬೇಕಾಗ್ತದೆ. Sattvic food, rajasic food, tamasic food ಅಂತ. ಸಾತ್ವಿಕ್ ಫುಡ್ಡಲ್ಲಿ ಎಕ್ಸಾಂಪಲ್ ಏನಾಗುತ್ತದೆ, light nourishing food, pure these food ಏನಾಗುತ್ತದೆ, ಎನ್ಹ್ಯಾನ್ಸ್ the ನಮ್ಮ ಕ್ಲಾರಿಟಿ ಅನ್ನೋದು, ಕಾಮ್ನೆಸ್ಸನ್ನು ನಮಗೆ ಪಡೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಫ್ರೆಶ್ ಫ್ರೂಟ್ಸ್ ಆಗಲಿ, ವೆಜಿಟೇಬಲ್ಸ್ ಆಗಲಿ, ಸ್ಪ್ರೌಟ್ಸ್ ಆಗಲಿ, ಇದು ಎಲ್ಲನೂ ಸಾತ್ವಿಕ ಆಹಾರದಲ್ಲಿ ಬರುತ್ತೆ. ರಾಜಸಿಕ್ ಫುಡ್ ಅಂದಾಗ ಇದರಲ್ಲಿ ಪ್ರಾಸೆಸ್ಡ್ ಫುಡ್ಸ್ ಮತ್ತು ಸಾಲ್ಟ್, ಸ್ಪೈಸಿ ಈ ಥರ ಫುಡ್ಸ್ ಎಲ್ಲ ರಾಜಸಿಕ್ ಫುಡ್ಡಲ್ಲಿ ಬರುತ್ತೆ. Stimulate and tend to increase the restlessness, ನಮಗೆ ರೆಸ್ಟ್ಲೆಸ್ ಅನ್ನುವಂಥ ಭಾವನೆಗಳನ್ನು ಹೆಚ್ಚಾಗಿಸ್ತದೆ. ತಾಮಸಿಕ್ ಫುಡ್ಸ್ ಇದು ಆಯಿಲ್, ಫ್ರೈ ಐಟಮ್ಸು, ಆಲ್ಕಹಾಲು ಈ ಕೆಟಗರಿದಲ್ಲಿ ಬರುತ್ತೆ. ಸೊ ನಾವು ಹೆಚ್ಚಾಗಿ ಆರೋಗ್ಯವಾಗಿರೋದಕ್ಕೆ, ಬ್ಯಾಲೆನ್ಸ್ಡ್ ಆಗಿ ಇರೋದಕ್ಕೆ ಸಾತ್ವಿಕ್ ಫುಡ್ಸನ್ನು ಹೆಚ್ಚಾಗಿ ನಾವು ತಗೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಈ ಜೀವನ ಶೈಲಿಯಲ್ಲಿ ಮಾಡುವಂಥ ಮೊದಲನೇ ಮಿಸ್ಟೇಕ್ ಏನು ಅಂತಂದರೆ, ಊಟ ಮಾಡಬೇಕಾದ್ರೆ ನಾವು ಊಟದಲ್ಲಿ ಗಮನ ಇಲ್ಲದ್ರೆ ನಾವು ಟಿ ವಿ ನೋಡ್ತಾನೋ, ಈ ಪಕ್ಕದಲ್ಲಿ ಮಾತಾಡ್ತಾನೋ, ಮೊಬೈಲ್ ನೋಡ್ತಾನೋ ಊಟ ಮಾಡ್ತಾ ಇರ್ತೀವಿ. ಇದು ಯೋಗದ ಶೈಲಿದಲ್ಲಿ ಮೈಂಡ್ಫುಲ್ ಈಟಿಂಗ್, ನಮ್ಮ ಏನು ನಾವು ಊಟ ಮಾಡ್ತಾ ಇದ್ದೀವಿ, ನಾವು ದೇಹಕ್ಕೆ ನಾವು ಏನು ತಿನ್ನಿಸ್ತಾ ಇದ್ದೀವಿ ಅನ್ನೋದನ್ನು ನಾವು ಮೈಂಡ್ಫುಲ್ ಅಂದರೆ ನಮ್ಮ ಗಮನದಲ್ಲಿ ಇಟ್ಕೊಂಡು ನಾವು ಒಂದು ಸಂಕಲ್ಪದಿಂದ ತಗೊಳ್ದಾಗ ಅದರಿಂದ ನಮಗೆ ಬರೋ ಲಾಭಗಳು ತುಂಬ ಹೆಚ್ಚಾಗುತ್ತದೆ. ಮಕ್ಕಳದಿಂದ ಹಿಡಿದು ಈವಾಗಿನ ಲೈಫ್ ಸ್ಟೈಲಲ್ಲಿ ನಾವು ಇದು ತುಂಬ ತುಂಬ ನೋಡ್ತಾ ಇದ್ದೀವಿ. ಎಲ್ಲರೂ ಅರ್ಜೆಂಟಲ್ಲಿ ಐದು ನಿಮಿಷ ಊಟ ಮಾಡೋದಕ್ಕೆ ಟೈಮ್ ಇರೋದಿಲ್ಲ. ಅರ್ಜೆಂಟ್ ಅರ್ಜೆಂಟಾಗಿ ನಾವು ಊಟ ಮಾಡಿ ಹೊರಡ್ತಾ ಇರ್ತೀವಿ ಕೆಲಸಗಳು ಮಾಡೋದಕ್ಕೆ. ಸೊ ಊಟ ಮಾಡುವಾಗ ಒಂದು ಮೈಂಡ್ಫುಲ್ ಈಟಿಂಗ್ ಮಾಡೋದಕ್ಕೆ ಎಲ್ಲರನ್ನೂ ಪ್ರಯತ್ನ ಪಡಬೇಕು ಅಂತ ನಮಗೆ yoga ಸೂಚಿಸ್ತದೆ. ಯಾವ ಟೈಮಲ್ಲಿ ನಾವು ಊಟ ಮಾಡ್ತಾ ಇದ್ದೀವಿ, ನಾವು ಹಸಿವಾದಾಗ ಊಟ ಮಾಡಿದ್ರೆ ಆರೋಗ್ಯವಾಗಿ ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತದೆ. ನಾವು ಟಿ ವಿ ನೋಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಹಸಿವು ಇಲ್ಲದೇ ಇದ್ರೂ ಏನೋ ಒಂದು ತಿಂತಾನೆ ಇರ್ತೀವಿ. ಬಟ್ ಇದು ಒಂದು ಒಳ್ಳೆಯ ಅಭ್ಯಾಸ ಇಲ್ಲ ಅಂತ ನಮಗೆ yoga ಹೇಳಿಕೊಡ್ತದೆ. ರೆಗ್ಯುಲರ್ ಇಂಟರ್ವೆಲ್ಸಲ್ಲಿ ಆಹಾರವನ್ನು ಸೇವಿಸಲು ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೆ ನಮಗೆ ತುಂಬ ಹೆಲ್ಪ್ ಆಗುತ್ತದೆ. ಸೊ ಇದು ಎಲ್ಲನೂ ಗಮನದಲ್ಲಿಟ್ಕೊಂಡು ನಾವು ಆಹಾರದ ಬಗ್ಗೆ ತಿಳ್ಕೊಂಡು ನಾವು ಯೋಗದಿಂದ ಬರುವಂಥ ಲಾಭಗಳನ್ನ ಪಡೆಯಬೇಕು ಅಂತ ಆಶಿಸ್ತಾ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಯೋಗ ಶಿಕ್ಷಕರು ಹಾಗೂ ಚಿಕಿತ್ಸಕರಾದ ನಂದಕಿಶೋರ್ ಕೆ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.